ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ.
ಇದು ನಮ್ಮ ಮನೆ ಅಂಗಳದಲ್ಲಿ ಒಂದು ಸೈಡ್ನಲ್ಲಿ ಸ್ವಲ್ಪ ಗುಂಡಿ ಅಂತ ಮಾಡ್ಕೊಂಡಿದ್ದೀನಿ. ಅಲ್ಲಿಗೆ ನಾವು ಹಸಿ ಕಸ ಮತ್ತು ದೇವ್ರ ಫೋಟೋ ಮೇಲೆ ಹಾಕಿರೋ ಹೂವು, ಒಣಗಿದ ಹೂವುಗಳು ಎಲ್ಲ ನಾವು ಇಲ್ಲಿಗೆ ತಂದು ಹಾಕೋದು. ಹಾಗೆ ಹಸಿ ಕಸ ತಂದು ಹಾಕಿದಾಗ ಅದರಲ್ಲೇನಾದರೂ ಹಣ್ಣಿನ ಬೀಜನೋ ಅಥವಾ ಯಾವುದಾದ್ರೂ ತರಕಾರಿದು ಬೀಜಗಳು ಏನಿದ್ರೂ ಹಿಂಗೆ ಉಟ್ಕೊಳ್ಳುತ್ತಲ್ಲ.
ಇದು ಪರಂಗಿ ಹಣ್ಣು ತಿಂದ್ಬಿಟ್ಟು ಅದನ್ನು ಸಿಪ್ಪೆ ಎಲ್ಲ ಇಲ್ಲೇ ಹಾಕಿದ್ವಲ್ಲ, ಅದರಲ್ಲಿ ಬೀಜಗಳಿತ್ತಲ್ಲ, ಅದರಲ್ಲಿ ಕೆಲವು ಬಲ್ತಿರೋ ಬೀಜಗಳು ಇಲ್ಲಿ ಗಿಡಗಳಾಗಿ ಹುಟ್ಕೊಂಡಿದೆ. ಅದು ಏನು ಅಂದರೆ ಎಲ್ಲ ಒಟ್ಟಿಗೆ ಒಂದೇ ಕಡೆ ಹುಟ್ಟುಬಿಟ್ಟಿತ್ತು ಗಿಡಗಳು. ಒಂದು ಐದಾರು ಗಿಡಗಳೆಲ್ಲ ಒಟ್ಟಿಗೆ ಒಂದೇ ಕಡೆ ಹುಟ್ಟುಬಿಟ್ಟಿತ್ತಲ್ಲ ಅಂತಂದ್ಬಿಟ್ಟು ನಾನು ಏನು ಮಾಡಿದೆ, ಅದನ್ನು ತೆಗೆದು ಸ್ವಲ್ಪ ಬೇರೆ ಬೇರೆ ಕಡೆ ಹಾಕಿದ್ದೆ.
ಸುಮಾರು ಒಂದು 4-5 ತಿಂಗಳೇ ಆಯಿತು ಅಂತ ಅನಿಸುತ್ತೆ ನೋಡಿ. ಈಗೆಲ್ಲ ಗಿಡಗಳು ಬಲ್ತು ಈಗ ಹೂ ಬಿಡೋಕೆ ಶುರುವಾಗ್ತಾಯಿದೆ. ಮತ್ತು ಈ ಗಿಡನೂ ಅಷ್ಟೇ, ಈಗ ಮೊಗ್ಗುಗಳು ಬಿಡ್ತಾಯಿದೆ ನೋಡಿ, ಸಣ್ಣ ಸಣ್ಣ ಮೊಗ್ಗುಗಳು ಬಿಡ್ತಾಯಿದೆ. ಎರಡು ಮಾತ್ರ ಸ್ವಲ್ಪ ದೊಡ್ಡದಾಗಿ ಬಂದಿದೆ. ಇನ್ನು ಮಿಕ್ಕ ಗಿಡಗಳು ನೋಡಿ ಇನ್ನೂ ಸ್ವಲ್ಪ ಚಿಕ್ಕದು. ಇವೆಲ್ಲ ಇನ್ನೂ ಇನ್ನೂ ಬೆಳಿಬೇಕು. ಇನ್ನು ಈ ಪಕ್ಕದಲ್ಲೇ ಇರೋ ಈ ಡಬ್ಬದಲ್ಲಿ ಸ್ವಲ್ಪ ಆಲೂಗೆಡ್ಡೆಗಳು ಹಾಕಿದ್ದೆ ನೋಡಿ. ಡಬ್ಬನೇ ಎಲ್ಲ ಒಡೆದೋಗಿತ್ತು ಪೂರ್ತಿ. ಅಂಥದ್ರಲ್ಲೂ ಸ್ವಲ್ಪ ಹಾಗೆ ದಾರ ಕಟ್ಟಿಬಿಟ್ಟು ಇದರಲ್ಲಿ ಸ್ವಲ್ಪ ಮಣ್ಣು ತುಂಬಿ ಆಲೂಗೆಡ್ಡೆ ಮೊಳಕೆ ಬಂದಿತ್ತಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಹಾಕಿದ್ದೆ. ಹಾಗಾಗಿ ಈಗ ನೋಡಬೇಕು, ತುಂಬ ದಿನ ನೋಡಿ ಗಿಡನೇ ಒಣಗೋಗಿದೆ, ನಾನು ನೋಡೇ ಇಲ್ಲ, ಈ ಕಡೆ ಬಂದೇ ಇಲ್ಲ. ಇವಾಗ ಅದಕ್ಕೆ ಸ್ವಲ್ಪ ನೋಡೋಣ ಆಲೂಗೆಡ್ಡೆ ಇದ್ದರೆ ಅಂತಂದ್ಬಿಟ್ಟು ಬಂದೆ. ನೋಡಿ ಪೂರ್ತಿ ಡಬ್ಬ ಒಡೆದೋಗಿದೆ ಎಲ್ಲ. ಹಾಗಿದ್ರೂ ನೋಡೋಣ ಎಷ್ಟು ಸಿಕ್ಕದಷ್ಟು ಸಿಕ್ಕಲಿ ಆಲೂಗೆಡ್ಡೆ ಅಂತಂದ್ಬಿಟ್ಟು ಬಂದು ನೋಡ್ತಾ ಇದ್ದೀನಿ. ನೋಡಿ ಇಷ್ಟು ಆಲೂಗೆಡ್ಡೆ ಸಿಕ್ತು. ಹೇಗೋ ಒಂದು ಟೈಮಿಗೆ ಪಲ್ಯಕ್ಕಾಗತ್ತೆ. ಈಗ ಅದೇ ಡಬ್ಬಕ್ಕೆ ಅದೇ ಮಣ್ಣನ್ನು ತೆಗೆದು ಸ್ವಲ್ಪ ಅದಕ್ಕೆ ಯೂರಿಯಾ ಹಾಕಿ ಬೆರೆಸ್ಕೊಂಡು ಮತ್ತೆ ಆಲೂಗೆಡ್ಡೆ ಹಾಕೋಣ ಅಂತಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ ಮಣ್ಣನ್ನು. ನೋಡಿ ಅದೇ ಮಣ್ಣು, ಅದೇ ಮಣ್ಣಿಗೆ ನಾನು ಸ್ವಲ್ಪ ಯೂರಿಯಾ ಬೆರೆಸ್ಕೊಂಡೆ ಅಷ್ಟೇ. ನೋಡಿ ಈಗ ನಾನು ಎರಡು ಮೊಳಕೆ ಬಂದಿರೋ ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಆ ಆಲೂಗೆಡ್ಡೆಯಲ್ಲಿ ಸ್ವಲ್ಪ ಭಾಗ ಮೊಳಕೆ ಬಂದಿರೋ ಅಷ್ಟು ಭಾಗ ನಾನು ಕಟ್ ಮಾಡಿಕೊಂಡು ಇವಾಗ ನಾನು ಡಬ್ಬ ರೆಡಿ ಮಾಡ್ಕೊಂಡಿದ್ದೀನಲ್ಲ ಮಣ್ಣೆಲ್ಲ ಹಾಕಿ, ಅದೇ ಡಬ್ಬಕ್ಕೆ ಇವಾಗ ನಾನು ಈ ಆಲೂಗೆಡ್ಡೆ ಹಾಕಿ ತೆಗೆದಿಡ್ತೀನಿ.
ಸಬ್ಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಬೆಳ್ಕೊಂಡಿದ್ನಲ್ಲ ಸ್ವಲ್ಪ, ಅದು ಮುಗಿತಾ ಬಂದಿದೆ. ಹಾಗಾಗಿ ಬೇರೆ ಹಾಕೋಣ ಅಂತಂದ್ಬಿಟ್ಟು ಮಣ್ಣನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಮಣ್ಣಿಗೆ ಸ್ವಲ್ಪ ಕೋಕೋಪೀಟಾಗಿ ಬೆರೆಸ್ಕೊಂಡಿದ್ದೆ ಮೊದಲೇ, ಹಾಗಾಗಿ ಈಗ ಸಗಣಿ ಮಾತ್ರ ಬೆರೆಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮಣ್ಣು, ಕೋಕೋಪೀಟು, ಸಗಣಿ ಮೂರು ಹಾಕಿ ಬೆರೆಸ್ಕೊಂಡ್ರೆ ಇದಕ್ಕೆ ಇನ್ನೇನು ಹೆಚ್ಚಿಗೆ ಹಾಕೋದು ಬೇಕಾಗಲ್ಲ. ಯೂರಿಯಾ ಬೇಕಿದ್ರೆ ಹಾಕ್ಬೋದು, ಆದರೆ ಮನೆಯಲ್ಲಿ ಮುಗಿದೋಗಿದೆ ಯೂರಿಯಾ. ಹಾಗಾಗಿ ಬರೀ ಮಣ್ಣು ಮತ್ತು ಸೆಗಣಿ ಮತ್ತು ಕೋಕೋಪೀಟು ಮೂರೇ ಬೆರೆಸ್ಕೊಳ್ತಾ ಇದ್ದೀನಿ. ಮಾಮೂಲಿಯಾಗಿ 1 kg Ashirwad ಗೋಧಿ ಹಿಟ್ಟು ಕವರ್ನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮೊದಲಿಗೆಲ್ಲ ನೆಲನೇ ಅಗೆದು ಹದ ಮಾಡಿಕೊಂಡು ನೆಲದಲ್ಲೇ ಬೀಜ ಹಾಕ್ತಾಯಿದ್ದೆ. ಆದರೆ ಈಗ ನೆಲದಲ್ಲಿ ಏನಾಗುತ್ತೆ ಅಂತಂದರೆ, ನಾವು ಏನು ಸಬ್ಸಿಗೆ ಸೊಪ್ಪಾಗಲಿ ಕೊತ್ತಂಬರಿ ಸೊಪ್ಪಾಗಲಿ ಏನೇ ಹಾಕಿದ್ರೂ ಆ ಸೊಪ್ಪಿಗಿಂತ ಹೆಚ್ಚಾಗಿ ಕಳೆಗಳೇ ತುಂಬ್ಕೊಂಡ್ಬಿಡ್ತವೆ. ಸೊಪ್ಪು ಯಾವುದು ಕಳೆ ಯಾವುದು ಹೇಗೆ ಕೀಳೋದು ಅಂತಲೇ ಗೊತ್ತಾಗಲ್ಲ. ಈಗ ಸಬ್ಸಿಗೆ ಬೀಜ ಹಾಕ್ತಾಯಿದ್ದೀನಿ. ಒಂದು 2 ಕವರಲ್ಲಿ ಸಬ್ಸಿಗೆ ಬೀಜ ಹಾಕಿಬಿಟ್ಟು ಇನ್ನೆರಡು ಕವರಲ್ಲಿ ಕೊತ್ತಂಬರಿ ಬೀಜ ಹಾಕ್ತೀನಿ. ಇನ್ನೂ ಯಾರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತಾ, ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೇರೆಯವ್ರಿಗೂ ಶೇರ್ ಮಾಡಿ, ಅವರಿಂದನೂ ಸಬ್ಸ್ಕ್ರೈಬ್ ಮಾಡಿಸಿರೋ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ನಾನು ಇಷ್ಟೆಲ್ಲ ಕೆಲಸ ಮಾಡಿ ಮುಗಿಸೋ ಅಷ್ಟರಲ್ಲಿ ಮನೆಗೆ ಅಣ್ಣ ಅತ್ತಿಗೆ ಬಂದರು. ಮಗಳ ಮದುವೆಗೆ ಕರೆಯೋದಕ್ಕೆ ಅಂತ ಬಂದಿದ್ದಾರೆ. ನಮ್ಮ ಹಿಂದೂ ಸಂಪ್ರದಾಯದಂತೆ ಮನೆ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಕೊಟ್ಟು ಲಗ್ನ ಪತ್ರಿಕೆ ಕೊಡುವಾಗ ಮಗಳು ಅಳಿಯನಿಗೆ ತಮ್ಮ ಶಕ್ತಿಯನುಸಾರ ಸೀರೆ ಬಟ್ಟೆ ಕೊಟ್ಟು ಸಿಹಿ ತಿನ್ನಿಸಿ ಎಲ್ಲ ಒಳ್ಳೆಯದಾಗಲಿ, ಶುಭ ಕಾರ್ಯಗಳೆಲ್ಲ ಚೆನ್ನಾಗಿ ನಡೀಲಿ, ನೆರವೇರಲಿ ಅಂತ ಒಂದು ಒಳ್ಳೆ ಮನಸ್ಸಿನಿಂದ ಹಾರೈಸೋದು ಎಷ್ಟು ಒಳ್ಳೆ ಪದ್ಧತಿ ಅಲ್ವಾ? ಮದುವೆ ಅಂದರೆ ಬರೀ ಗಂಡು ಹೆಣ್ಣಿನ ಸಂಬಂಧ ಕೂಡಿಸೋದಷ್ಟೇ ಅಲ್ಲ, ಇದು ಎರಡು ಕುಟುಂಬಗಳ ಸ್ನೇಹ ಸಂಬಂಧ ಶುರುವಾಗುತ್ತೆ. ಆ ಸಂಬಂಧಗಳ ಮೂಲಕ ಬಂಧು ಬಳಗ ಹೆಚ್ಚಾಗುತ್ತೆ. ಈ ಶುಭ ಕಾರ್ಯದಲ್ಲಿ ಬಂಧು ಬಳಗದವರು, ಸ್ನೇಹಿತರು ಎಲ್ಲ ಸೇರಿ ಮದುವೆಯಲ್ಲಿ ಪಾಲ್ಗೊಳ್ಳೋದೇ ಒಂದು ಸಂಭ್ರಮ ಅಲ್ವಾ? ನೀವೇನಂತೀರಿ? ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮಗೆ ವಿಡಿಯೋ ಬಗ್ಗೆ ಏನು ಅನಿಸಿದ್ರೂ ಸಹ ಅದನ್ನು ಕಮೆಂಟ್ನಲ್ಲಿ ತಿಳಿಸಿ, ಆಯಿತಾ? ಎಲ್ಲರಿಗೂ ಒಳ್ಳೆಯದಾಗಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.